ಅರಸೀಕೆರೆ ನಗರದ ಬಜ್ಮೆ ಫಾರೂಕಿಯ ಮದ್ರಾಸೆಯ ವತಿಯಿಂದ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಅಂಗವಾಗಿ ನಗರದ ಜಯ ಚಾಮರಾಜೇಂದ್ರ ಸರ್ಕಾರಿ ಆಸ್ಪತ್ರೆಯ ರೋಗಿಗಳು ಹಾಗೂ ಸಿಬ್ಬಂದಿಗಳಿಗೆ ಹಣ್ಣು ಹಂಪಲು ನೀಡುವ ಮೂಲಕ ರೋಗಿಗಳ ಆರೋಗ್ಯ ಸುಧಾರಿಸಲಿ ಎಂದು ಪ್ರಾರ್ಥನೆ ಮಾಡಿದರು ಈ ಸಂದರ್ಭದಲ್ಲಿ ಮದ್ರಾಸಾ ಗುರುಗಳು ಅಧ್ಯಕ್ಷರಾದ ಯಾಸಿನ್ ಮಹಿಯುದ್ದೀನ್ ಖಜಾಂಚಿ ಸಮೀವುಲ್ಲಾ ಮುಸ್ಲಿಂ ಸಮುದಾಯದ ಮುಖಂಡರಾದ ಎನ್ ಎಸ್ ಸರ್ದಾರ್ ಜಾವಿದ್ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು ಆ ಅಂತ ಬಜ್ಬೆ ಫಾರೂಕ್ ಕಾರ್ಯದರ್ಶಿ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಹಜರತ್ ಮೊಹಮ್ಮದ್ ಪೈಗಂಬರ್ವರ ಹುಟ್ಟಿದ ದಿವಸ ಆಚರಿಸಲಾಗಿದ್ದು ಈ ಒಂದು ಸಂದರ್ಭದಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ನಾವು ವಿತರಿಸಲಾಗುವುದು ಹಾಗೂ ಆ ರೋಗಿಗಳಿಗೆ ಆರೋಗ್ಯ ಕ್ಷೇಮಕ್ಕೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುವುದು ಇದೇ ನಮ್ಮ ಒಂದು ಸಂಘದ ಸಂಘದ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವುಗಳು ಹಮ್ಮಿಕೊಂಡಿರುತ್ತೇವೆ